ಗ್ಯಾಸ್ಟ್ರಿಕ್ ಹಾಗೂ ಕಾನ್ಸ್ಟಿಪೇಷನ್ ಸಮಸ್ಯೆಯನ್ನು ದೂರ ಮಾಡಲಿಕ್ಕೆ ಈ ನಾಲ್ಕು ಸಿಂಪಲ್ ಆಸನಗಳನ್ನು ನಾವಿವತ್ತು ಅಭ್ಯಾಸ ಮಾಡ್ತಾ ಇದ್ದೇವೆ. ಈ ಆಸನಗಳನ್ನು ಪ್ರತಿನಿತ್ಯ ಅಭ್ಯಾಸ ಮಾಡೋದ್ರಿಂದ ನಮ್ಮ ದೇಹದ ಜೀರ್ಣಾಂಗಗಳು ಇನ್ನೂ ಸ್ಟಿಮ್ಯುಲೇಟ್ ಆಗುತ್ತೆ. ಇದರಿಂದ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟ ಸಮಸ್ಯೆಗಳು ಕ್ರಮೇಣವಾಗಿ ದೂರ ಆಗುತ್ತೆ. ಮೊದಲನೇದಾಗಿ ನಾವು ವಜ್ರಾಸನವನ್ನು ಅಭ್ಯಾಸ ಮಾಡೋಣ. ವಜ್ರಾಸನವನ್ನು ಹೇಗೆ ಅಭ್ಯಾಸ ಮಾಡಬೇಕಂದ್ರೆ, ನೀವು ನಿಮ್ಮ ಮಂಡಿ ಮೇಲೆ ಬಂದು ನಿಂತ್ಕೊಂಡು ನಿಮ್ಮ ಕಾಲಿನ ಪಾದಗಳನ್ನು ಈ ಥರ ಹೊರಮುಖವಾಗಿ ಇಟ್ಕೊಳ್ಳಿ. ಕಾಲಿನ ಹೆಬ್ಬೆರಳನ್ನ ಒಂದು ಬೆರಳನ್ನ ಇನ್ನೊಂದು ಹೆಬ್ಬೆರಳ ಮೇಲೆ ಇಟ್ಕೊಂಡು ನಿಮ್ಮ ಹಿಪ್ಪನ್ನು ನಿಧಾನವಾಗಿ ಹೀಲ್ಸ್ ಮೇಲೆ ಇಟ್ಟು ಬೆನ್ನನ್ನು ನೇರವಾಗಿ ಇಟ್ಕೊಂಡು ನಿಮ್ಮ ಕೈಗಳನ್ನ ಮಂಡಿ ಮೇಲೆ ಇಟ್ಟು ಈ ಆಸನದಲ್ಲಿ ಕೂತ್ಕೊಂಡ್ರೆ ವಜ್ರಾಸನ ಅಂತ ಹೇಳ್ತೇವೆ. ಆದ್ರೆ ನಿಮ್ಗೊಂದು ಕ್ವೆಶನ್ ಬರ್ಬೋದು, ನೀವು ಒಂದು ಹೆಬ್ಬೆ ಹೆಬ್ಬೆರಳನ್ನ ಇನ್ನೊಂದು ಹೆಬ್ಬೆರಳ ಮೇಲೆ ಇಟ್ಟಿದ್ದೀರಾ, ಆದ್ರೆ ಯಾವ ಹೆಬ್ಬೆರಳು ಮೇಲೆ ಬರಬೇಕು? ನೀವು ನಿಮ್ಮ ಕೈಯನ್ನ ಮೂಗಿನ ಕೆಳಗಡೆ ಇಟ್ಟು ಕಣ್ಣನ್ನ ಮುಚ್ಚಿ ಒಂದ್ಸಲ ದೀರ್ಘವಾದ ಉಸಿರನ್ನ ತಕೊಂಡು ಉಸಿರನ್ನ ಬಿಡೋ ಸಂದರ್ಭದಲ್ಲಿ ಇಲ್ಲಿ ನೀವು ಗಮನಿಸಿದ್ರೆ ನಿಮ್ಮ ಎರಡು ಮೂಗಿನ ರಂಧ್ರಗಳಲ್ಲಿ ಒಂದು ಮೂಗಿನ ರಂಧ್ರದಲ್ಲಿ ಒತ್ತಡ ಜಾಸ್ತಿ ಇರುತ್ತೆ. ಯಾವ ಮೂಗಿನ ರಂಧ್ರದಲ್ಲಿ ಜಾಸ್ತಿ ಉಸಿರಾಟದ ಒತ್ತಡ ಇರುತ್ತೆ ಅಂದ್ರೆ ಬಲಭಾಗದ ಮೂಗಿನ ರಂಧ್ರದಲ್ಲಿ ಜಾಸ್ತಿ ಒತ್ತಡ ಇದ್ರೆ ಬಲಗಾಲಿನ ಹೆಬ್ಬೆರಳನ್ನ ಎಡಗಾಲಿನ ಹೆಬ್ಬೆರಳ ಮೇಲೆ ಇಡಬೇಕು. ಅದೇ ಜಾಗದಲ್ಲಿ ನಿಮ್ಮ ಎಡಗಡೆ ಮೂಗಿನ ರಂಧ್ರದಲ್ಲಿ ಜಾಸ್ತಿ ಒತ್ತಡ ಇದ್ರೆ ಎಡಗಾಲಿನ ಹೆಬ್ಬೆರಳನ್ನ ಬಲಗಾಲಿನ ಹೆಬ್ಬೆರಳ ಮೇಲೆ ಇಡಬೇಕು. ಈಗ ನನ್ನ ದೇಹದಲ್ಲಿ ಬಲಗಡೆ ಮೂಗಿನ ರಂಧ್ರದಲ್ಲಿ ಉಸಿರಾಟದ ಒತ್ತಡ ಜಾಸ್ತಿ ಆಗಿರೋದ್ರಿಂದ ಬಲಗಾಲಿನ ಹೆಬ್ಬೆರಳನ್ನ ಎಡಗಾಲಿನ ಹೆಬ್ಬೆರಳ ಮೇಲೆ ಇಟ್ಟು ಹಿಪ್ ಮೇಲೆ ಕೂತ್ಕೊಂಡಿದ್ದೇನೆ. ವಜ್ರಾಸನದ ಒಂದು ಮುಖ್ಯವಾದ ಅಂಶ ಏನಂತ ಹೇಳಿದ್ರೆ, ಈ ಆಸನವನ್ನು ನಾವು ಊಟ ಮಾಡಿದ ನಂತರ ಕೂಡ ಅಭ್ಯಾಸ ಮಾಡಬಹುದು. ಸಾಧಾರಣವಾಗಿ ನಾವು ಊಟ ಮಾಡಿದ ಮೇಲೆ ಯಾವುದೇ ಆಸನವನ್ನ ಅಭ್ಯಾಸ ಮಾಡಬಾರ್ದು. ಆದ್ರೆ ವಜ್ರಾಸನವನ್ನು ಅಭ್ಯಾಸ ಮಾಡೋದ್ರಿಂದ ಇದು ನಿಮ್ಮ ಗ್ಯಾಸ್ಟ್ರಿಕ್ಕಿಗೆ ಅಥವಾ ನಿಮ್ಮ ಹೊಟ್ಟೆಯಲ್ಲಿರುವ ಫುಡ್ಡನ್ನು ಬೇಗ ಡೈಜೆಸ್ಟ್ ಮಾಡ್ಲಿಕ್ಕೆ ಇದು ತುಂಬಾನೇ ಸಹಾಯ ಮಾಡುತ್ತೆ. ಈಗ ಮುಂದಿನ ಆಸನ ನೋಡೋದಾದ್ರೆ ಧನುರಾಸನ. ಈ ಆಸನವನ್ನು ಅಭ್ಯಾಸ ಮಾಡಲಿಕ್ಕೆ ನೀವು ಮೊದಲನೇದಾಗಿ ಹೊಟ್ಟೆ ಮೇಲೆ ಮಲ್ಕೊಳ್ಬೇಕು, ತಲೆಯನ್ನು ನೆಲದ ಮೇಲೆ ಇಡಬೇಕು, ನಿಮ್ಮ ಹಣೆಯನ್ನ ನೆಲದ ಮೇಲೆ ಇಟ್ಕೊಳ್ಬೇಕು. ಇಲ್ಲಿಂದ ನಿಮ್ಮ ಕಾಲ್ಗಳನ್ನು ಬೆಂಡ್ ಮಾಡಿಕೊಂಡು ನಿಮ್ಮ ಎರಡು ಕೈಗಳಿಂದ ನಿಮ್ಮ ಆ್ಯಂಕಲನ್ನು ಈ ಥರ ಹಿಡ್ಕೊಳ್ಬೇಕು. ಇಲ್ಲಿಂದ ಉಸಿರನ್ನು ಒಳಗೆ ತಗೊಳ್ಳೋ ಸಂದರ್ಭದಲ್ಲಿ ನಿಧಾನವಾಗಿ ನಿಮ್ಮ ತಲೆಯನ್ನ, ನಿಮ್ಮ ಎದೆ ಭಾಗವನ್ನ ಹಾಗೂ ನಿಮ್ಮ ಕಾಲನ್ನ, ನಿಮ್ಮ ತೊಡೆಗಳನ್ನ ಆದಷ್ಟು ನೀವು ನೆಲಗಿಂತ ಮೇಲೆ ಈ ಥರ ಲಿಫ್ಟ್ ಮಾಡ್ತಾ ಹೋಗ್ಬೇಕು. ನಿಮ್ಮ ಬೆನ್ನಿನಲ್ಲಿರುವ ಸಾಮರ್ಥ್ಯದಷ್ಟು ನೀವು ಬಾಡಿನ ಲಿಫ್ಟ್ ಮಾಡ್ತಾ ಹೋಗಿ. ಒಂದ್ಸಲ ನಿಮಗೆ ಇನ್ನು ಮೇಲೆ ಹೋಗ್ಲಿಕ್ಕೆ ಆಗಲ್ಲ ಅಂತ ಅನ್ಸಿದ್ರೆ ಈ ಆಸನದಲ್ಲಿ ಹೋಲ್ಡ್ ಮಾಡಿ ಕಣ್ಣನ್ನು ಮುಚ್ಚಿ ಕನಿಷ್ಠ ಐದರಿಂದ ಹತ್ತು ಉಸಿರಾಟದಷ್ಟು ನೀವು ಇಲ್ಲಿ ಸ್ಟೇ ಮಾಡ್ಬೋದು. ಇನ್ನು ಮುಂದಕ್ಕೆ ಈ ಆಸನದಿಂದ ಹೊರಗಡೆ ಬರಲಿಕ್ಕೆ ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡ್ತಾ ಮೊದಲಿಗೆ ನಿಮ್ಮ ತಲೆಯನ್ನ, ನಿಮ್ಮ ಎದೆಯನ್ನ ಹಾಗೂ ನಿಮ್ಮ ಕಾಲನ್ನ ನೆಲದ ಮೇಲೆ ತಗೊಂಡು ಬನ್ನಿ. ಕಾಲನ್ನ ರಿಲೀಸ್ ಮಾಡಿಕೊಂಡು ಇಲ್ಲಿಂದ ನೀವು ಬಾಲಾಸನದಲ್ಲಿ ಬಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಬೋದು. ಈ ಆಸನದಲ್ಲಿ ನೀವು ಸ್ವಲ್ಪ ಹೊತ್ತು ಹೋಲ್ಡ್ ಮಾಡೋದ್ರಿಂದ ಬೆನ್ನಿಗೆ ಆಪೋಸಿಟ್ ಸೈಡಲ್ಲಿ ಕೂಡ ಸ್ಟ್ರೆಚ್ ಕೊಟ್ಟಾಗ ಆಗುತ್ತೆ.
ಇನ್ನು ಮುಂದಕ್ಕೆ ನಮ್ಮ ಮುಂದಿನ ಆಸನ ಸೇತು ಬಂಧಾಸನ. ಸೇತು ಬಂಧಾಸನ ಅಭ್ಯಾಸ ಮಾಡೋಕ್ಕೆ ನೀವು ಬೆನ್ನಿನ ಮೇಲೆ ಮಲ್ಕೊಳ್ಬೇಕು. ನಿಮ್ಮ ಎರಡು ಕಾಲುಗಳನ್ನು ಬೆಂಡ್ ಮಾಡಿಕೊಂಡು ನಿಮ್ಮ ಮಂಡಿ ಮತ್ತು ನಿಮ್ಮ ಆ್ಯಂಕಲ್ ಎರಡು ಒಂದೇ ನೆಲೆಯಲ್ಲಿ ಬರೋ ಥರ ನೀವು ನೋಡ್ಕೊಳ್ಬೇಕು. ಇಲ್ಲಿಂದ ಉಸಿರನ್ನು ಒಳಗೆ ತಗೊಳ್ತಾ ನಿಧಾನವಾಗಿ ನಿಮ್ಮ ಬೆನ್ನನ್ನು ಮತ್ತು ನಿಮ್ಮ ಸೊಂಟದ ಭಾಗವನ್ನು ಆದಷ್ಟು ಮೇಲಕ್ಕೆ ಲಿಫ್ಟ್ ಮಾಡ್ತಾ ಹೋಗಬೇಕು. ಎಷ್ಟರ ಮಟ್ಟಕ್ಕೆ ನೀವು ಲಿಫ್ಟ್ ಮಾಡ್ಬೋದಂದರೆ ನಿಮ್ಮ ಗಲ್ಲ ನಿಮ್ಮ ಚೆಸ್ಟನ್ನು ಟಚ್ ಮಾಡ್ಬೋದು. ಆದಷ್ಟು ಮೇಲಕ್ಕೆ ತಗೊಂಡು ಹೋಗಿ. ಒಂದ್ಸಲ ನಿಮ್ಮ ಬೆನ್ನಿಗೆ ಕಂಪ್ಲೀಟ್ ಸ್ಟ್ರೆಚ್ ಸಿಗ್ತಾ ಇದೆ ಅಂತ ಹೇಳಿದರೆ ಎರಡೂ ಕೈಗಳನ್ನು ಈ ಥರ ಇಂಟರ್ಲಾಕ್ ಮಾಡಿಕೊಂಡು ನಿಮ್ಮ ಮೊಣಕೈಯನ್ನು ನೇರವಾಗಿ ಇಟ್ಕೊಳ್ಳಿ. ಇಲ್ಲಿ ಕಣ್ಣನ್ನು ಮುಚ್ಚಿ ಐದರಿಂದ ಹತ್ತು ಉಸಿರಾಟದಷ್ಟು ಹೋಲ್ಡ್ ಮಾಡಿ. ಈ ಆಸನದಿಂದ ಹೊರಗಡೆ ಬರಲಿಕ್ಕೆ ನಿಧಾನವಾಗಿ ಮೊದಲಿಗೆ ಕೈಯನ್ನು ರಿಲೀಸ್ ಮಾಡಿಕೊಂಡು ಉಸಿರನ್ನು ಒಳಗೆ ತಗೊಳ್ತಾ ಬೆನ್ನನ್ನು ಕೆಳಗಿಡಿ. ಈಗ ನಾವು ಅಭ್ಯಾಸ ಮಾಡ್ತಿರೋ ಮುಂದಿನ ಆಸನ ನಾಲ್ಕನೇ ಆಸನ ಪವನ್ ಮುಕ್ತಾಸನ. ಪವನ ಮುಕ್ತಾಸನಕ್ಕೆ ಇದೇ ಆಸನದಿಂದ ನಿಮ್ಮ ಮಂಡಿಯನ್ನು ಬೆಂಡ್ ಮಾಡಿಕೊಂಡು ಎದೆ ಹತ್ರ ತಗೊಂಡು ಬನ್ನಿ. ಹೀಗೆ ಮಾಡೋದ್ರಿಂದ ನಾವು ಸೇತು ಬಂಧಾಸನಕ್ಕೂ ವಿರುದ್ಧ ದಿಕ್ಕಿನಲ್ಲಿ ನಿಮ್ಮ ಬೆನ್ನಿಗೆ ಸ್ಟ್ರೆಚ್ ಕೊಟ್ಟಾಗುತ್ತೆ ಹಾಗೂ ಇದು ನಮ್ಮ ಕಾನ್ಸ್ಟಿಪೇಷನ್ ಹಾಗೂ ಗ್ಯಾಸ್ಟ್ರಿಕ್ಕಿಗೆ ತುಂಬ ಹೆಲ್ಪ್ ಮಾಡುವಂಥ ಆಸನ. ಇಲ್ಲಿಂದ ಉಸಿರನ್ನು ಒಳಗೆ ತಗೊಳ್ತಾ ಬೆನ್ನನ್ನು ನೇರವಾಗಿ ಇಟ್ಕೊಂಡಿರಿ. ಉಸಿರನ್ನು ಹೊರಗೆ ಬಿಡೋ ಸಂದರ್ಭದಲ್ಲಿ ನಿಮ್ಮ ಹಣೆಯನ್ನು ಆದಷ್ಟು ನೀವು ಮಂಡಿ ಹತ್ರ ತಗೊಂಡು ಬರಬೇಕು. ನಿಮ್ಮ ಹಣೆಯನ್ನು ನಿಮ್ಮ ಕಾಲತ್ರ ತಗೊಂಡು ಹೋಗೋ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಜನರು ಉಸಿರನ್ನು ಬ್ಲಾಕ್ ಮಾಡ್ತಾರೆ, ಉಸಿರನ್ನು ಹೋಲ್ಡ್ ಮಾಡ್ತಾರೆ. ನೀವು ಹಾಗೆ ಮಾಡೋಕ್ಕೆ ಹೋಗಬೇಡಿ. ನೀವು ಯಾವುದೇ ಆಸನದಲ್ಲಿ ಹೋಲ್ಡ್ ಮಾಡಿದರೂ ನೀವು ಉಸಿರನ್ನು ಹೋಲ್ಡ್ ಮಾಡದೆ ಕಂಟಿನ್ಯೂಸ್ ಆಗಿ ಬ್ರೀದ್ ಮಾಡ್ತಾ ಇರಬೇಕು. ಇಲ್ಲಿ ಕನಿಷ್ಠ ಐದರಿಂದ ಹತ್ತು ಉಸಿರಾಟದಷ್ಟು ಹೋಲ್ಡ್ ಮಾಡಿ ಆದಮೇಲೆ ನಿಧಾನವಾಗಿ ನಿಮ್ಮ ತಲೆಯನ್ನು ಕೆಳಗಿಟ್ಟು ನಿಮ್ಮ ಎರಡು ಕಾಲುಗಳನ್ನು ರಿಲ್ಯಾಕ್ಸ್ ಮಾಡ್ಬೋದು. ಇದು ಪವನ ಮುಕ್ತಾಸನ. ಏಕಪಾದ ಪವನ ಮುಕ್ತಾಸನ ಕೂಡ ತುಂಬಾ ಇಂಪಾರ್ಟೆಂಟ್. ಇದ್ರ ಜೊತೆಗೆ ಅದನ್ನು ಹೇಗೆ ಅಭ್ಯಾಸ ಮಾಡಬೇಕು ಅಂದರೆ ನಿಮ್ಮ ಎರಡು ಕಾಲುಗಳನ್ನು ಸ್ಟ್ರೇಟಾಗಿ ಇಟ್ಕೊಳ್ಳಿ. ಇಲ್ಲಿಂದ ನಿಮ್ಮ ಬಲಗಡೆಯ ಕಾಲಿನ ಮಂಡಿಯನ್ನು ಈ ಥರ ಬೆಂಡ್ ಮಾಡಿಕೊಂಡು ಉಸಿರನ್ನು ಹೊರಗೆ ಬಿಡೋ ಸಂದರ್ಭದಲ್ಲಿ ನಿಮ್ಮ ಹಣೆಯನ್ನು ಕಾಲ ಹತ್ರ ತಗೊಂಡೋಗ್ಬೇಕು. ಇಲ್ಲಿ ಕನಿಷ್ಠ ಹತ್ತರಿಂದ ಹದಿನೈದು ಸೆಕೆಂಡ್ ಹೋಲ್ಡ್ ಮಾಡಿ ನಿಧಾನವಾಗಿ ಕಾಲನ್ನು ರಿಲೀಸ್ ಮಾಡಿಕೊಂಡು ಇದೇ ಥರ ಅಭ್ಯಾಸವನ್ನು ನೀವು ಮತ್ತೊಂದು ಕಾಲಲ್ಲಿ ಕೂಡ ಪ್ರಾಕ್ಟೀಸ್ ಮಾಡಬೇಕು. ಉಸಿರನ್ನು ತಗೊಳ್ತಾ ತಲೆಯನ್ನು ಕೆಳಗಿಡಿ, ಉಸಿರನ್ನು ಬಿಡ್ತಾ ಕಾಲನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿ.
ನಾವೀಗ ಅಭ್ಯಾಸ ಮಾಡಿದಂಥ ನಾಲ್ಕರಿಂದ ಐದು ಆಸನಗಳು ನಿಮ್ಮ ಗ್ಯಾಸ್ಟ್ರಿಕ್ ಹಾಗೂ ಕಾನ್ಸ್ಟಿಪೇಷನಿಗೆ ತುಂಬಾನೇ ಹೆಲ್ಪ್ ಮಾಡುವಂಥ ಆಸನಗಳು. ಇದ್ರ ಜೊತೆಗೆ ನೀವು ಭುಜಂಗಾಸನವನ್ನ, ಹಲಾಸನವನ್ನ, ಪರ್ವತಾಸನವನ್ನ, ಬಾಲಾಸನವನ್ನ, ಈ ಥರ ಇನ್ನೂ ಬೇರೆ ಆಸನಗಳನ್ನ ಆ್ಯಡ್ ಮಾಡ್ಕೊಳ್ಬೋದು. ಈ ವಿಡಿಯೋ ನಿಮಗೆ ಚೆನ್ನಾಗಿ ಅರ್ಥ ಆಗಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ಯಾವುದೇ ನಿಮಗೆ ಡೌಟ್ಸ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you so much.